ಇದೀಗ ಬಂದಂಥ ಅತಿ ದೊಡ್ಡ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಹೌದು ಸ್ನೇಹಿತರೆ, ಹೌದು, ಇದೊಂದು ಖ್ಯಾತ ಕ್ರಿಕೆಟಿಗಾದಂಥ ಶಿಖರ್ ಧವನ್ ಅವರು ಇನ್ನಿಲ್ವಾ? ನಿಜಕ್ಕೂ ದೊಡ್ಡ ಆಘಾತದ ಸುದ್ದಿ ಇಡೀ ಕ್ರಿಕೆಟ್ ವಿಶ್ವಕ್ಕೆ ಹಾಗೂ ಕ್ರಿಕೆಟ್ ಅಭಿಮಾನಿಗಳಿಗೆ ಅಂತಲೇ ಕೂಡ ಹೇಳ್ಬೋದು. ಹಾಗಾದ್ರೆ ಏನಾಯ್ತು ರೀ ಶಿಖರ್ ಧವನ್ಗೆ? ಸಂಪೂರ್ಣ ಮಾಹಿತಿನ ನಿಮಗೆ ಕೊಡ್ತೀನಿ. ಅದಕ್ಕೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಖ್ಯಾತ ನಟರ ಕ್ರಿಕೆಟ್ಗೆ ಆದಂಥ ಶಿಖರ್ ಧವನ್ ಅವರು ಏನಿಲ್ಲ ಅಂದರೆ ಹೇಳ್ಬೋದು. ಹೌದು, ಬೆಳಗ್ಗೆ ಬೆಳಗ್ಗೆನೇ ಟ್ವಿಟರ್ ಖಾತೆಯಲ್ಲಿ ದೊಡ್ಡ ಆಘಾತದ ಸುದ್ದಿಯನ್ನು ಬರೆದುಕೊಂಡಿದ್ದಾರೆ, ಹಾಗೆ ಹೇಳಿದ್ದಾರೆ ಕೂಡ. ಹೌದು, ನಾನು ಇಂದಿನಿಂದ ನಿವೃತ್ತಿ ಘೋಷಣೆ ಮಾಡ್ತಿದ್ದೀನಿ. ಕೇವಲ ಕ್ರಿಕೆಟ್ಗೆ ಅಂದರೆ T20, test match, World Cup ಅಂತ ಮಾತ್ರ ಅಲ್ಲ, ಇಡೀ ಕ್ರಿಕೆಟ್ ಜೀವನಕ್ಕೆ ಇಂದು ನಾನು ನಿವೃತ್ತಿಯನ್ನು ತೆಗೆದುಕೊಳ್ತಿದ್ದೇನೆ ಅಂತ ಹೇಳಿ ಟ್ವಿಟರ್ ಖಾತೆಯಲ್ಲಿ ಈಗ ಪರ್ಮನೆಂಟಾಗಿ ಶಿಖರ್ ಧವನ್ ಅವರು ನಿವೃತ್ತಿಯನ್ನು ಘೋಷಣೆ ಮಾಡಿದ್ದಾರೆ. ಇನ್ನು ಯಾವ T20 ಆಗಿರ್ಬೋದು, ಟೆಸ್ಟ್ ಮ್ಯಾಚ್ ಆಗಿರ್ಬೋದು, ವರ್ಲ್ಡ್ ಕಪ್ ಆಗಿರ್ಬೋದು, ODI ಮ್ಯಾಚ್ಗಳಾಗಿರ್ಬೋದು, ಇನ್ನು ಯಾವ ಮ್ಯಾಚ್ಗಳಲ್ಲೂ ಇನ್ನು ಮುಂದೆ ಶಿಖರ್ ಧವನ್ ಅವರು ಕಾಣಸಿಗೋದಿಲ್ಲ. ಇನ್ನು ಕೇಂದ್ರ ಸರ್ಕಾರ ಕೊಟ್ಟಿರುವಂಥ ಗೌರ್ಮೆಂಟ್ ಕೆಲಸವನ್ನೇ, ಅಂದರೆ DSP ಕೆಲಸವನ್ನು ಅವರು ಹುದ್ದೆಯಾಗಿ ತೆಗೆದುಕೊಂಡು ಈಗ ಇನ್ನು ಮುಂದೆ ಮುಂದುವರಿಯಲಿದ್ದಾರೆ. ಈ ಮೂಲಕ ಇನ್ನಿಲ್ಲವಾಗಿದ್ದಾರೆ.